ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ಇವತ್ತು ನಮ್ಮ ಹುಡುಗ ಒಬ್ಬ ಕಾಲ್ ಮಾಡಿದ, ಅಣ್ಣ ಬಾಯಿಲಿ ಬೇಗ, ನನ್ನ ಹತ್ರ ಜರ್ಮನ್ ಬ್ರೀಡ್ ಹಸುಗಳಿದಾವೆ, ಸಕ್ಕತ್ತಾಗಿರುತ್ತೆ ಬ್ರೀಡ್ ಇದಾವೆ ಅಣ್ಣ, ಈಗ ತಾನೇ ಅದು ಕರು ಹಾಕ್ತಾ ಇತ್ತು ಬಾರಣ ಅಂತೇಳಿ. ನಮ್ಮ ಚನ್ನಗಿರಿ ತಾಲೂಕಿನ ತ್ಯಾವಣಿಗೆ ಮನ್ಸೂರ್ ಅಂತ ಹೇಳಿ ಹುಡುಗ, ಈ ಹಿಂದೆ ನಾನು ವಿಡಿಯೋ ಮಾಡೋ ಸಂದರ್ಭದಲ್ಲಿ ಹುಡುಗನ ಪರಿಚಯ ಆಗಿತ್ತು. ಫಸ್ಟ್ ನನ್ನ ಚಾನಲ್ ಆರಂಭದಲ್ಲಿ ಅವ್ನ ವಿಡಿಯೋನ ಮಾಡಿದ್ದೆ ನಾನು, ಮಲೆನಾಡು ಗಿಡ್ಡ ಈ ತರ ತಳಿಗಳನ್ನ. ಇಲ್ಲಿದ್ದಾರೆ ಮನ್ಸೂರ್. ನಮಸ್ತೆ ಮನ್ಸೂರ್.
ನಮಸ್ತೆ, ಹೇಳ್ರಿ.
ಅಂದಾಗೆ ಆರಾಮಿದ್ದೀರಿ?
ಹಾ, ಆರಾಮು.
ಸ್ನೇಹಿತರೆ, ಸುಮಾರು ಒಂದು 7-8 ತಿಂಗಳ ಹಿಂದೆ ನನ್ನ ಚಾನಲ್ ಆರಂಭ ಏನ್ ನಾನು ಮಾಡಿದೆ, ಆ ಸಂದರ್ಭದಲ್ಲಿ ಮನ್ಸೂರ್ ಅವರು ಪರಿಚಯ ಆಗಿದ್ದು ನನಗೆ ತ್ಯಾವಣಿಗೆಯಲ್ಲಿ. ಅವರು ಹಸು ಸಾಕಾಣಿಕೆ ಮಾಡುವಂತ ಯುವಕ, ಜೊತೆಗೆ ಹಸುಗಳನ್ನ ಕೊಡಿಸ್ತಾನೆ, ಒಳ್ಳೆ ಹಸು ಯಾರಿಗ್ ಬೇಕೋ ಆ ಬ್ರೀಡನ್ನ ಕೊಡಿಸ್ತಾನೆ.
ಚಲ್ರಿ.
ಇವತ್ತು ಅವರಲ್ಲಿರುವಂತ HF ಹಸುಗಳು ಅವ್ರ ಕೊಟ್ಟಿಗೆಯಲ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಅವ್ರ ಬ್ರೀಡಲ್ಲಿ ಅವರ ಬ್ರೀಡ್ಗಳು ಇವು. ಒಂದು ಜರ್ಮನ್ ಅಂಡ್ ಬ್ಲಾಕ್ ಪ್ಯಾಚಸ್ ಇರುವಂತ HF ಒಂದು ಕರು ಹಾಕಿದೆ, ಪೂರ್ತಿ ಕಸಾನು ಪೂರ್ತಿ ಹಾಕಿದೆ ಅನ್ಸುತ್ತೆ. ಮನ್ಸೂರ್, ಯಾವಾಗ ಆಯ್ತು ಇದು?
ಇನ್ನು ಜಸ್ಟ್ ಒಂದು ಅರ್ಧ ಗಂಟೆ ಆಗಿತ್ತು ನೋಡಿ ಸರ್.
ಅರ್ಧ ಗಂಟೆ, ಒಂದು ಹಾಫ್ ಅನ್ ಅವರ್.
ಹಾ, ಜಸ್ಟ್ ಒಂದು ಅರ್ಧ ಗಂಟೆ ಆಗಿದೆ.
Okay okay okay, ಸಖತ್ತಾಗಿದೆ ಬ್ರೀಡ್ ಇದು.
ಕಸ ಎಲ್ಲ ಆಗಿದೆ. ಹಾ, ಎಣ್ಗಾರ ಹಾಕಿದೆ. ಹಾ, ಎಣ್ಗಾರ.
ಹೆಣ್ಗರಣ್ಣ? ಏ ಎಕ್ಸಲೆಂಟ್. ಆಮೇಲೆ ಹಸು ಚಂದ ಇದೆ.
ಒಳ್ಳೆ ಎಣ್ಗಾರ ಹಾಕಿದೆ. ಒಂದ್ ಜಸ್ಟ್ ಒಂದು ಅರ್ಧ ಗಂಟೆ ಆಗಿತ್ತು ನೋಡಿ.
ಹ್ಮ್, ಎಷ್ಟಿದೆ ಹಸು ನಿನ್ನ ಹತ್ರ ಈಗ?
ಸರ್, ಈಗ ಒಂದು ಜಸ್ಟ್ ಈಗ 4 ಅದಾವೆ.
ಹಾ ಹಾ
ನನ್ನ ಹತ್ರ ಒಂದು 12-13 ಇತ್ತು, ಒಂದು 6 ಕೊಟ್ಟಿದ್ದೀನಿ ನಿನ್ನೆ ಮೊನ್ನೆ.
ಹಾ ಹಾ, 6 ಕೊಟ್ರಾ?
ಹಾ, ಇದು ಈ ಕರ ಹಾಕಿದೆ, ಅದು 4 ಕಲ್ಲಲ್ಲಿದೆ.
ಓಕೆ ಓಕೆ. ಯಾವುದು ಅದು? ಅದು ನಾನು ಮಾತಾಡ್ಸ್ತೀನಿ ತಡ್ರಿ.
ಹಾ,
ಇದು ಎಷ್ಟು ಸುಲ್ ಇದು?
ಇದು ಎರಡನೇ ಕರ.
ಎರಡನೇ ಕರ ಹೆಣ್ಣು.
ಹಾ, ಈ ಕಡೆಯಲ್ಲು ಆರಲ್ಲಿ ಕಡೆಯಲ್ಲಾಗಿದೆ.
ಹಾ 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 ಹಾ,
ಒಂದ್ ಟೈಮಿಗೆ 14-13 ಲೀಟರ್ ಹಾಲು ಹೇಳಿದ್ದಾರೆ.
ಹೌದಾ?
ಹಾ,
ಈಗ ಕರು ಬೇರೆ ಹಾಕಿದೆ ಇವತ್ತು, ಚೆನ್ನಾಗಿದೆ.
ಜಸ್ಟ್.
ನನ್ಗೇನ್ ಗೊತ್ತಾ, ಈ ಹಸುಗಳ ಮಾಹಿತಿ ಇಲ್ಲ ಬೇಡ, ಇನ್ಫೆಕ್ಷನ್ ಆಗುತ್ತೆ. ನಾವೆಲ್ಲ ಇದ್ರೆ ಹೊರಗಡೆ ನಾವು ಇಟ್ಕೊಂಡು ಹಸುಗಳ ಮಾಹಿತಿ ತಗೊಂತೀವಿ, ಆಗ್ಬೋದಾ?
ಹಾ, ಸರಿ ಆಯ್ತು ತಗೊಳ್ಳಿ.
ಹೊರಗೆ ತರಿ ನೋಡೋಣ. ಇಲ್ಲಿ ನೋಡ್ರಿ, ನೇಚರ್ ಪ್ಲೇಸ್ ಇಷ್ಟು ಚೆನ್ನಾಗಿದೆ. ಹೊರಗೆ ನೋಡೋಣ ಹಸುನ, ನೇಚರಲ್ಲಿ ನೋಡ್ಬೇಕು ಹಸುನ.
ಇದ್ರು
ಓಕೆ, ಇದು ಜರ್ಮನ್ ಅಲ್ಲಿ ಇರೋ ಮನ್ಸೂರ್ ಹತ್ರ ಬ್ರೀಡ್ ಇದೆ, ಪೂರ್ತಿ ಸೇಲಿಗೆ ಇಟ್ಟಿದ್ದಾರೆ ಎಲ್ಲ ಹಸುಗಳನ್ನ. ಒಂದ್ಸರಿ ಹಿಂಗೆ ಹಿಂಗೆ ಹಿಂಗೆ. ಹಾ,
ಸರ್, ಇದು ಎರಡನೇ ಕರ. ಫಸ್ಟಿನ ಕರನೇ ಒಂದು 10 ಲೀಟರ್ ಹಾಲು ಬಂದಿದೆ.
ಎರಡನೇ ಕರ ಇದು. ಹಾ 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 ಹಾ, ಓಕೆ.
ಇದು ಈಗ ಆರಲ್ಲಲ್ಲಿದೆ.
ಇದು ಕರು ಹಾಕಿಲ್ಲಲ್ಲ?
ಹಾ, ಇನ್ನೂ ಹಾಕಿಲ್ಲ ಸರ್. ಒಂದು 20 ದಿವಸ ಟೈಮ್ ಇದೆ ಸರ್.
20 ಡೇಸ್ ಟೈಮ್ ಇದೆ.
ಹಾ, ಒಂದು 20 ದಿವಸ.
ಚೆನ್ನಾಗಿದೆ ಜರ್ಮನ್.
ಮತ್ತೆ ಆಯೋದು ಒದೆಯೋದು, ಸಣ್ಣ ಮಕ್ಳು ಬಿಟ್ರು ಅದೇ ಅದಲ್ಲ ಆಯೋದಲ್ಲ.
ಹಾ ಹಾ, ಹ್ಮ್ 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 ಹ್ಮ್, ಎಕ್ಸಲೆಂಟ್. ನಿಪ್ಪಲ್ಲು ಪೂರ ರೆಡಿಶ್ ಚೆನ್ನಾಗಿದೆ. ಒಂದೇಳಿ ಇದು ಇರುವಂತಹ ಬ್ರೀಡು ಪ್ಯೂರ್ ಜರ್ಮನ್ನಲ್ಲಿ. ಹೇಗಿದೆ ಮನ್ಸೂರ್? ಮನ್ಸೂರ್, ಇವೆಲ್ಲ ಈಗ ರೇಟ್ ವಿಚಾರಕ್ಕೆ ನಾನು ಆಮೇಲೆ ಮಾತಾಡ್ತೀನಿ.
ಸರ್.
ಫಸ್ಟ್ ಹಸುಗಳು ನೋಡೋಣ. ಕಟ್ತೀರಾ? ಇಲ್ಲೇ ಕಟ್ತೀರಾ?
ಹಾ, ಇಲ್ಲೇ ನೋಡಿ ಸರ್, ಏನು ಹಿಡ್ಕೊಂಬರ್ತೀನಿ.
ಬೆಸ್ಟ್ ಬೆಸ್ಟ್ ಕಟ್ರಿ. ಹ್ಮ್,
ಸರ್ ಸರ್
ಹಂಗೆ ಇಟ್ಕೊಳ್ರಿ. ಹಲೋ ಬ್ಲಾಕ್ ಅಲ್ಲಿ ಒಂಥರ ಸ್ಪೈಕ್ ತರ ಬರುತ್ತೆ.
ಹಾಂ
ಸ್ಪೈಕ್ ಇರೋಂಥ ಎಲ್ಲಾ ಲಕ್ಷಣಗಳು ಇದರಲ್ಲಿ ಇದಾವೆ. ಸೆಮೆನ್ ನಾನು ಹೇಳ್ತೀನಿ ABS ಅಲ್ಲಿ ಅಡರ್ ನಾನು ನೋಡೇ ಹೇಳ್ದೆ ಇದನ್ನ. ಹಂಗಾಗಿ ಹೈಟು, ಆಮೇಲೆ ಹಿಂದಗಡೆ ಪಂಚ. ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ನೀವು ಹೇಳಿಬೇಡ್ರಿ, ನಿಮಿಷ ಹೇಳಿಬೇಡ್ರಿ. ನಾನು ಯಾಕೆ ಸ್ಪೈಕ್ ಅಲ್ಲಿ ಅಂತ ಹೇಳಿದೆ ಅಂದ್ರೆ ಈ ತರ ಬರುತ್ತಲ್ಲ, ಪಂಚ ಬರುತ್ತೆ ಅಲ್ವಾ ಹೈಟಲ್ಲಿ, ನಿಮ್ಗೆ ಹಿಂಗೆ ಗೊತ್ತಾಗುತ್ತೆ. ಆಮೇಲೆ ಅಡರ್ನೆಸ್ ನೋಡ್ರಿ, ಅಡರ್ ಇದೇ ತರ ಬರೋದು ಸ್ಪೈಕಿಗೆ. ಆಮೇಲೆ ಆ ತೊಡೆಗಳ ಗಾತ್ರನೂ ಅಷ್ಟೇ ಹಿಂಗೆ ಹಾಲೋ ಬ್ಲಾಕಲ್ಲಿ ವೈಟ್ ಪ್ಯಾಚಸ್ ಇರುವಂಥದ್ದು, ಲೆಂತ್ ನಿಪ್ಪಲ್ಲು. ಎಷ್ಟನೇ ಸೂಲು ಇದು?
ಸರ್, ಇದೇ ಫಸ್ಟ್ ಕರ.
ಫಸ್ಟಾ?
ಇದೇ ಫಸ್ಟ್ ಕರ.
ಹ್ಞೂ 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 ಎರಡಲ್ಲೂ ಫಸ್ಟ್ ಕರ.
ಎರಡಲ್ಲು. ರಾತ್ರಿ ಕರ ಹಾಕಿದೆ.
ಹ್ಞೂ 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 ಕರು ಹೆಣ್ಣ ಗಂಡಪ್ಪ ಇದು?
ಹೋರಿ ಕರ ಹಾಕಿದೆ.
ಹೋರಿ ಕರ.
ಹಾಂ ಸರ್, ಅಲ್ಲಿ ನೋಡಿದ್ರಲ್ಲ ಒಳಗೆ, ಅದೇ ಕರ ಸರ್.
ಓಕೆ. ಹಾಂ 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 ನಮ್ಮ ಅಣ್ಣಾರೊಬ್ರು ಇದ್ದಾರೆ, ನಮಸ್ತೆ. ಅಲ್ಲಿ ನಿಂತಾರೆ ಪಾಪ ಸೈಲೆಂಟಾಗಿ. ಅವರಲ್ಲಿ ಸುಮಾರು ಹಸುಗಳನ್ನು ನಾನು ಖರೀದಿ ನಮ್ಮ ಸ್ನೇಹಿತರ ಹತ್ರ ಎಲ್ಲ ಅವ್ರ ಹತ್ರ ಕೊಡ್ಸಿದ್ದೀನಿ. ಚೆನ್ನಾಗಿರೋಂಥ ಬೀಡ್ ಕೊಟ್ಟಿದ್ದಾರೆ. ಅಲ್ಲಿ ನಿಂತಾರಲ್ಲ ಅವರು, ಪರಿಚಯ ಇರ್ತಾರೆ ವಿಡಿಯೋದಲ್ಲಿ ಕೆಲವರು.
ಹಾಂ, ಒಳ್ಳೆ ಬಿಡು ಸರ್.
ಇಲ್ಲಿ ನೋಡ್ರಿ ಹಸು ಹಿಂಗೆ. ಏ ಸಖತ್ತಾಗಿದೆ ಪ್ಲೇಸ್, ಚೆನ್ನಾಗಿದೆ ತೋರಿಸ್ಲಿಕ್ಕೆ. ನಂಗೆ ಇಂಥ ಪ್ಲೇಸ್ ಇದ್ಬಿಟ್ರೆ ಭಾರಿ ಖುಷಿ ನಂಗೆ. ಹಿಂಗಿರ್ಬೇಕು ಹಿಂಗೆ HF ಅಲ್ಲಿ.
ಇಲ್ಲ ಒಂದ
ಬಂಧುಗಳೇ, ಈಗ ನಾನು ಮನ್ಸೂರ್ ಹತ್ರ ಮಾತಾಡ್ತಾ ಇದ್ದೆ. ವ್ಯಾಪಾರ ಆಯ್ತು ಎಲ್ಲ. ಇದಾದ ನಂತರ ಕೂಡ ದೂರದ ಏನಾದ್ರು ಇದ್ರೆ ಅದರಲ್ಲೂ ಬಿಡುವಾಗಿ ನಾನು ಬಿಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ವ್ಯಾಪಾರ ಏನೇ ಇದ್ರು ನೀವು ಮನ್ಸೂರ್ ಹತ್ರನೇ ನೇರವಾಗಿ ಮಾಡ್ಕೋಬೇಕು. ಇದಕ್ಕೆ ನಾನು ಮಧ್ಯವರ್ತಿಯಾಗಿ ಇರೋದಿಲ್ಲ.
ಹ್ಯಾಂಗ್ ಲೇಖ
ನಿಮ್ಗೆ ಜಸ್ಟ್ ಇದು ಮಾಹಿತಿಯನ್ನ ಹಸು ಸಿಗ್ತವೆ ಅನ್ನುವಂಥದ್ದು ನಾನು ಕೊಟ್ಟಿರ್ತೀನಿ.
ಲೇಖ
ಅದು ತನ್ನ ಕರುಗೋಸ್ಕರ ಕೊಟ್ಟಿರೋ ತಡಿ.
ಎಣಗರು ಸರ್.
ಹೆಣ್ಗರು ತಾಯಿ ಮಮತೆ ಅಂತಾರಲ್ಲ ಇದಕ್ಕೆ. <laughs> ಅಲ್ಲ ನೋಡ್ರಿ, ಒಂದ್ ತಾಯಿ ನಿನ್ ಕರುಗೇನು ಮಾಡಲ್ಲ ಮಾತಾಡಿ ಒಂದ್ ನಿಮಿಷ. ಹೆಣ್ಗರು ಅಂತ ಸ್ನೇಹಿತರೆ, ಇದು ಚೆನ್ನಾಗಿದೆ. ಆಮೇಲೆ ಯಾವಾಗ್ಲೂ ಹಸುಗಳು ಸಿಗುತ್ತೆ ಹೆಂಗಪ್ಪ ನಿಮ್ದು?
ಎನಿ ಟೈಮು ನೀವು 24 ಅವರ್ಸ್ ಹಸುಗಳು ನೀವು ವಾಟ್ಸಪ್ಪಿಗೆ ಹಾಕ್ತೀನಿ, ಎಂಥ ಸೆಲೆಕ್ಷನ್ ಮಾಲಿದ್ರು ತಂದು ಕೊಡ್ತೀನಿ ಸರ್.
ಹಾಂ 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 ಓಕೆ ಓಕೆ.
ನಿಮಗೆ ಎಂಥ ಬೇಕು ಅಂತ ಸೆಲೆಕ್ಷನ್ ಮಾಡಿ ತಂದು ಕೊಡ್ತೀನಿ.
ಹಸುಗಳು ಎನಿ ಟೈಮ್ ಸಿಗುತ್ತೆ ಅಂತೆ ಆಲ್ಮೋಸ್ಟ್.
ಮತ್ತೆ ಸೋಮವಾರ, ಶುಕ್ರವಾರ ಯಾವ ವಾರ ಬರ್ರಿ, ದನ ಸಿಗುತ್ತವೆ.
ಫೋನ್ ಮಾಡ್ಕೊ. ಹಾಂ ಹಾಂ ಓಕೆ ಓಕೆ. ನಿಮ್ಮ ಫೋನ್ ನಂಬರ್ ಕೊಡಿ. ಫೋನ್ ನಂಬರ್ ಕೊಟ್ಟಾಗ ನಾನು ಕೂಡ ಅದರ ಅಪ್ಡೇಟ್ ಮಾಡಿರ್ತೀನಿ. ಸರ್ ಸ್ನೇಹಿತರೆ, ಇದು ಪ್ರಮೋಷನ್ ವಿಡಿಯೋ ಅಂತ ನೀವು ಅನ್ಕೊಂಡ್ರೆ ತಪ್ಪಾಗುತ್ತೆ ಖಂಡಿತ. ಇದೇನು ಹಸುಗಳು ಸಿಗುತ್ತೆ ಅನ್ನೋ ಮಾಹಿತಿಯನ್ನು ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. ಇದ್ರ ಹಸುಗಳು ಏನು ಬೇಕು, ಎಷ್ಟು, ಎಂತ ವ್ಯಾಪಾರ, ಇವೆಲ್ಲ ವಿಚಾರ ನೀವು ಅವ್ರ ಹತ್ರನೇ, ಮನ್ಸೂರ್ ಹತ್ರನೇ ಮಾತಾಡ್ಕೋಬೇಕು. ನಾನು ಜಸ್ಟ್ ಹಸುಗಳು ಇದೇನೋ ಅಂತ ತೋರಿಸ್ಲಿಕ್ಕೆ ಮಾತ್ರ ಈ ವಿಡಿಯೋನ ಮಾಡಿರ್ತೇನೆ.
ಈ ಥರ ಇರಬೇಕು. ನನ್ನ ಒಂದು ಡೈರಿ ಫಾರ್ಮ್ ಮಾಡುವಂಥ ಕನಸು ಏನಾದರೂ ಇದೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಅದೇ ಒಂದು ಫ್ರೆಂಡ್ ಆಗಿ, ಒಬ್ಬ ತಮ್ಮನಾಗಿ. ಯಾಕಂದ್ರೆ ನನಗೆ ಈ ಥರ ಹಸು ಸಾಕಾಣಿಕೆಯಲ್ಲಿ ಇರೋ ಆಸಕ್ತಿ ತುಂಬಾನೇ ತುಂಬಾನೇ. ಹಿಂಗೆ ತೋಟ ಇತ್ತು, ಈ ಥರ ಕಟ್ಟಲಿಕ್ಕೆ ವ್ಯವಸ್ಥೆ ಇತ್ತು, ನೀರಿನ ವ್ಯವಸ್ಥೆ ಇತ್ತು ಅಂದರೆ ಖಂಡಿತ ನಾನು ಮಾಡೇ ಮಾಡ್ತೀನಿ. ನನಗೆ ಈ ಥರ ಅವಕಾಶ ಸಿಗ್ಬೋದಾ ಇಲ್ಲೋ ನನಗೆ ಗೊತ್ತಿಲ್ಲ, ಅದೇ ಗುರಿಯನ್ನು ಇಟ್ಕೊಂಡಿದ್ದೀನಿ, ಪ್ರಯತ್ನ ಮಾಡಿದ್ರೆ ಮಾಡೋಣ. ಸ್ನೇಹಿತರೆ, ಇವರು ಎಷ್ಟು?
ಇನ್ನೊಂದು 15 ದಿವಸ ಟೈಮ್ ಇದೆ ಸರ್. 15 ದಿವಸ ಟೈಮ್ ಇದೆ.
15 ಡೇಸು. ಮಲೆನಾಡು HFಗೆ ಕ್ರಾಸ್ ಆಗಿರ್ತಕ್ಕಂಥ ಬ್ರೀಡು ಮನ್ಸೂರ್ ಅವರು ಹೇಳ್ತಿರೋದೆ. ಇದು ಇದೇ ಏನು ರೇಟಲ್ಲಿ ಇದೆಪ್ಪ ಇದು?
ಸರ್, ಇದಕ್ಕೆ 34 ಹೇಳ್ತೀನಿ, ಬಂದರೆ 30,000 ಕೊಡ್ತೀನಿ ಸರ್.
ಹಾಂ ಹಾಂ ಓಕೆ ಓಕೆ. ಓ ಹೋ ಹೋ, ಕೆಸರು ಅವರು ನೀರಲ್ಲಿ ಹೋಗ್ಲಿಕ್ಕೆ ಇಷ್ಟಪಡ್ತೈತೆ.
ಇಲ್ಲ ಸರ್, ಎಲ್ಲಿ ಬಿಟ್ಟರು ಆಡ್ಕೊಂಡ್ ಬರ್ತದೆ.
ಬೆಸ್ಟ್ ಆಡ್ ಹೋಗ್ಲಿ ಬಿಡ್ರಿ, ಮೇಯ್ಕೊಂಬರ್ಲಿ.
ಹಾಂ,
ಹಸುರು ನೋಡುತ್ತಲ್ವಾ, ಹೋಗ್ತಾ ಇದೆ. 30+ ಅಲ್ಲಿರುವಂಥ ಮಲೆನಾಡು ಮತ್ತೆ HF cross ಆಗಿದೆ ಅದು.
ಎರಡನೇ ಕರ.
ಇದು HF Jersey ಬರುತ್ತಾ?
ಜರ್ಸಿ ಕ್ರಾಸ್ನಲ್ಲಿ ಬರ್ದಿದೆ ಸರ್.
ಜರ್ಸಿ ಕ್ರಾಸ್ ಅಲ್ಲಿ ಎರಡನೇ ಕರ ಹಾಲು ಬ್ಲಾಕ.
ಹ್ಞೂ, ಹಾಲ್ ಬ್ಲಾಕ್ ಅಂತೇಳಿ. ಹಾಂ, ಹಾಲ್ block.
HF Jersey mix ಐತಲ್ಲ?
ಹಾಂ, ಮಿಕ್ಸ್ ಇದೆ. ಹಾಲ್ ಬ್ಲಾಕ್ ಅಂತೇಳಿ. ಇದು ಒಂದು ಟೈಮಿಗೆ ಒಂದು 6ರಿಂದ 7 ಲೀಟರ್ ಹಾಲು ಬರ್ತದೆ ಸರ್.
ಹ್ಞೂ, ಹೌದಾ?
ಹಾಂ, ಪಕ್ಕ. ಇನ್ನೊಂದು 15 ದಿವಸ ಟೈಮ್ ಇದೆ ಸರ್.
ಸೂಲ್ ಎಷ್ಟನೇದು ಇದು?
ಎರಡನೇ ಸೂಲು, ಆರಲ್ಲು,
ಹ್ಞೂ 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 ಹಿಂಗಿದೆ. ಬ್ರೀಡ್ ಕಡಿಮೆ ರೇಟಿನ ಹಸುಗಳು ಬೇಕು ಅಂತ ಹೇಳಿದ್ರೆ ಅದು ಕೂಡ ಹಾಲ್ ಬ್ಲಾಕ್ ಅದೇ.
ಹಾಲ್ ಬ್ಲಾಕ್, ಹಾಲ್ ಬ್ಲಾಕ್
ಏನು ರೇಟ್ ಏನಾಗುತ್ತೆ ಅಂದರೆ?
ಸರ್. ಇದಕ್ಕೆ 48 ಹೇಳ್ತೀನಿ, ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
48. ಓಕೆ, ಹೆಚ್ಚು ಕಡಿಮೆ ಹಾಕಿ ಕೊಡ್ತಾರಪ್ಪ. 45 ಪ್ಲಸ್ಸಲ್ಲಿದೆ, ಹೆಚ್ಚು ಕಡಿಮೆ ಆಗುತ್ತೆ ಅಂತ. ಸ್ನೇಹಿತರೆ, 70,000ದಿಂದ ಆರಂಭ ಆಗುವಂಥ HF ಹಸುಗಳು, 35-40 ಸಾವಿರದಿಂದ ಆಗುವಂಥ ಕ್ರಾಸ್ ಜರ್ಸಿ HF ಹಸುಗಳು ಕೂಡ ಮನ್ಸೂರ್ ಹತ್ರ ಸಿಗ್ತಾ ಇರೋವಂಥದ್ದು.
ಒಳ್ಳೆ
ಚೆನ್ನಾಗಿದೆ. ಅವ್ರ ಅಣ್ಣವರು ಕೂಡ ಅವ್ರ ಜೊತೆಗೆ ಇದ್ದಾರೆ, ಮನ್ಸೂರು ಮತ್ತು ಅವ್ರ ಬ್ರದರ್. ಈ ಕಡೆ ಭಾಗದಲ್ಲಿ ಅವರು ಹಸುಗಳನ್ನ ಕೊಡಿಸುವಂಥದ್ದು ಕೆಲಸವನ್ನು ಮಾಡ್ಕೊಂತ ಬರ್ತಾ ಇದ್ದಾರೆ ಸುಮಾರು ವರ್ಷಗಳಿಂದ. ಎಷ್ಟು ವರ್ಷಗಳಿಂದ ಈ ಥರ ಕೆಲಸ ಮನ್ಸೂರು?
ಸರ್, ಸುಮಾರು ಈಗ ಒಂದು 12-13 ವರ್ಷ ಅದೇ ಸರ್.
13 ವರ್ಷದಿಂದ ಇದಂತೂ ತುಂಬಾ ಹಳೆ ಹುಡುಗ. ಮಧ್ಯೆ ಸ್ವಲ್ಪ ಗ್ಯಾಪ್ ಆಗಿತ್ತು ಈ ಥರ ಕಾರಣದಿಂದ, ಮತ್ತೆ ಅವರ ಹಸುಗಳನ್ನು ತಂದು ಮಾರಾಟ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾನೆ. ಸ್ನೇಹಿತರೆ, ಇಲ್ಲೊಂದಿದೆ.
ಸರ್, ಇದು ಫಸ್ಟಿನ ಮಣಕ, ಇದೇ ಫಸ್ಟ್ ಸೂಲು.
ಹಾಂ ಹಾಂ, ಮೊಣಕಾಲ ಇದು?
ಹ್ಞೂ, ಎರಡಲ್ಲಲ್ಲಿದೆ.
ಹಾಂ, ಜರ್ಸಿ ಮಿಕ್ಸಾ HFಗೆ?
ಸಣ್ಣ ರೈತಿಗೆ ಸರ್. ಹಾಂ, ಜರ್ಸಿ ಮಿಕ್ಸು.
ಹ್ಞೂ,
ಈಗ ಸಣ್ಣ ರೈತರಿಗೆ ಕೊಡೋದಂಥದ್ದು.
ಸಣ್ಣ ರೈತರಿಗೆ ಮಟ್ಟಕ್ಕೆ ಇದೆ ಅಂತ ಅಂದ್ರು.
ಹ್ಞೂ ಹ್ಞೂ
ಮಣಕ ಅಂದ್ರು. ರೇಟ್ ಏನಾಗ್ಬೋದಪ್ಪ?
ಸರ್, ಎರಡಲ್ಲೂ ನಾಲ್ಕಲ್ಲಿಗ ಸರ್.
ಹಾಂ,
ಇದಕ್ಕೆ 34 ಹೇಳ್ತೀನಿ, ಬಂದರೆ ನಿಮ್ಮ ಚಾನಲ್ ಕಡೆಯಿಂದ ಕಮ್ಮಿ ಹೆಚ್ಚು ಕಡಿಮೆ ಕೊಡ್ತೀನಿ
ಓಕೆ ಓಕೆ. ಅವರು ತುಂಬಾನೇ ಹೇಳ್ತಿದ್ದಾರೆ, ಚಾನಲ್ ಕಡೆಯಿಂದ ಬಂದ್ರೆ ಅಡ್ಡಿ ಇಲ್ಲ ಸರ್, ನೋಡಿ ಬಿಟ್ಕೊಡ್ತೀನಿ ಅಂತ. ಆಗ್ಲಿ ಮನ್ಸೂರ್, ನೋಡೋಣ. ಇದು ಸೆಕೆಂಡ್ ವಿಡಿಯೋ ನಿಮ್ಮ ಹತ್ರ, ನಾನು ಹಿಂದೆನು ವಿಡಿಯೋ ಮಾಡಿಲ್ಲ, ಫಸ್ಟ್ ವಿಡಿಯೋ ಅಲ್ಲ?
ಸರ್. ಇದು ಫಸ್ಟ್ ಬೀಡು. ಇದು ಅಲ್ಲ, ಇದು
ಹಾಂ ಹಾಂ ಹಾಂ, ಅಲ್ಲ ಅಲ್ಲ, ಇದಲ್ಲ, ನಾನು ನಿಮ್ಮ ಜೊತೆ ಈ ಹಿಂದೆ ಹಂಚ್ಕೊಂಡಿದ್ದು ಎರಡನೇದು.
ಹಾಂ ಎರಡನೇ ಸರ್,
ಇವು ಮೊದಲನೇ ವಿಡಿಯೋಸ್ ಇವೆಲ್ಲ.
ಸೆಕೆಂಡ್ ಟೈಮ್.
ಮಣ್ಕ ಇದೆ ಅವ್ರ ಹತ್ರ. HF ಕರು ಇತ್ತು, ಅವ್ರು ಕೇಳಿದೆ ನಾನು, ಕೊಡ್ತೀರಾ ಅಂತ ನೋಡಿ ತೋರಿಸ್ತೀನಿ, ಕೊಡ್ಲಿ ಬಿಡ್ಲಿ, ಅದ್ರ ಹಸು ಹೆಂಗಿದೆ ಅಂತ ತೋರಿಸ್ತೀನಿ.
ಈಗ ತಗೊಳ್ರಿ ಮುಂದಕ್ಕೆ.
ಆಡಿ ಬರ್ತಾವ ಸರ್ ಮನೆಗೆ.
10 ಗಂಟೆ ಮೇಲ.
ಈಗ ಬಿಚ್ಚು ಬಿಟ್ರೆ ಆಡ್ ಬರ್ತಾವ ಸರ್ ಇವು.
ಹಾಂ ಹಾಂ ಹಾಂ
ರೈತರಿಗೆ ಎಲ್ಲಿ ಬಿಟ್ರು ಆಡ್ಕೊಂಡ್ ಬರುವಂತ ದನ ಸರ್ ಅಂತ.
ಓಕೆ ಓಕೆ, ಇವೆಲ್ಲವೂ ಕೂಡ ಅವರ ಜರ್ಸಿ HF ಸಣ್ಣ ರೈತರಿಗೆ ಅಥವಾ ಹಸು ಸಾಕಾಣಿಕೆದಾರರಿಗೆ ಬೇಕು ಅಂದರೆ 30,000.
ಸರ್ ಅವರು ಬಂದು ಮೇಸ್ಕೊಂಡು ನೋಡ್ಕೊಂಡು ಹೋಗ್ಲಿ ಸರ್.
ಹಾಂ
ಎಲ್ಲಾ ಮೇವು ಆಡಕ್ಕೆ ಎಲ್ಲಿ ಬಿಟ್ರು ಆಡ್ತಾವ ಸರ್ ದನ.
ಹಾಂ ಹಾಂ
ಆಡ್ಸ್ಕೊಂಡ್ ಮೇಸ್ಕೊಂಡು ಹೋಗ್ಲಿ.
ನೋಡೋಣ ಸರ್, ಆಗಲಿ. ಇನ್ನೆಷ್ಟು ಕರು ಐತೆ ಅದು ಕೊಡ್ತೀರಾ? ಅದನ್ನ ನೋಡ ತೋರಿಸ್ರಿ.
ಹ್ಞೂ ಸರ್, ನೋಡ್ರಿ ಸರ್.
ಇಲ್ಲೊಂದಿದೆ ಜರ್ಮನ್ ಬೋಡಿ ಕಂಡ್ರೆ ಇದು.
ಹಾಂ
ವಾವ್, ಕರು ಇದು ಎಷ್ಟು ದಿನದ ಇರ್ಬೋದು?
ಸರ್, ಇದು 7.5 ತಿಂಗಳು ಕರ ಸರ್ ಇದು.
7 ತಿಂಗಳು ಹೆವಿ.
ಹ್ಞೂ ಸರ್, ಹಾಲು ಬಿಡಿಸಿದ್ವಿ ಸರ್.
ಹಾಂ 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 ಹಾಂ
ಒಳ್ಳೆ ಬೀಡು ಸರ್ ಇದು, ಜರ್ಮನ್ ಬೀಡಿಗೆ ಹುಟ್ಟಿರೋ ಸರ್.
ಜರ್ಮನೆ ಬೋಡಿ ಇದು.
ಪ್ಯೂರ್ ಹೆಚ್ಚು ಬೀಡು ಜರ್ಮನ್ ಬೀಡ್ ಸರ್.
ಹೌದು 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 ಹೌದು. ಕರು ಎಷ್ಟಕ್ಕಿದೆ ಇದು?
ಸರ್ ಇದಕ್ಕೆ 36,000 ಹೇಳ್ತೀವಿ.
ಹಾಂ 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 ಅದೇ ಬ್ರೀಡ್ ಇದೆ, ಬ್ರೀಡ್ ಇದೆ.
ಆದ್ರೆ ಬೀಡ್ ದನ ಸರ್. ನಮ್ಮಲ್ಲಿ ಲೋಕಲ್ ದನ ಅಂತ 5-6 ಸಾವಿರಕ್ಕೆ ಸಿಗ್ತಾವೆ ಸರ್. ಇದು ಬೀಡ್ ದನ ಸಿಗಲ್ಲ.
ಹಾಂ ಹಾಂ ಓಕೆ, ಚೆನ್ನಾಗಿದೆ.
ಹಾಂ
ಸ್ವಲ್ಪ ಹಿಂಗೆ ಹೊಡ್ಕ ಹಿಂಗೆ ಮುನ್ಸೂರು ನೋಡುವ.
ಸರ್, ನಮ್ಮಲ್ಲಿ ಇನ್ನೂ ಕಡಿಮೆ ಮೇವು ಎಲ್ಲ ಇದು ಚೆನ್ನಾಗಿ
ಹಾಂ, ಹೆಚ್ಚು ಕಡಿಮೆ ಸಿಗುತ್ತಿದು ರೇಟಿಗೆ.
ಸರ್. ಬಂದು ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಸಾಕರಿಗೆ. ಒಳ್ಳೆ ಬೀಡ್ ಸರ್, ಜರ್ಮನ್ ಬೀಡ್.
ಹ್ಞೂ ಹ್ಞೂ ಬಟ್ ಕೊಡ್ತೀರಾ?
ಹಾ ಕೊಡ್ತೀವಿ ಸರ್.
ಕನ್ಫರ್ಮ್? ಓಕೆ ಸರ್, ಇವ್ರ ಹತ್ರ ಕರು ಕೂಡ ಇದೆ ಅಂತಪ್ಪ.
ಅವ್ರು ಕರುಗಳು ಬೇಕಂದ್ರೆ ನಾವು ತಂದು ಕೊಡ್ತೀವಿ ಸರ್. ಇಂಥ ಕರ ಬೇಕಂದ್ರೆ ಆರ್ಡರ್ ಕೊಟ್ರೆ ನಾವು ಕರುಗಳು ತಂದು ಕೊಡ್ತೀವಿ.
ಈ ನಂಬರ್ ನಂಬರ್ ಶೇರ್ ಮಾಡ್ತೀನಿ. ಅಲ್ಲ, ಚೆನ್ನಾಗಿ ಬ್ರೀಡ್ ಚೆನ್ನಾಗಿದೆ.
ಹ್ಞೂ ಸರ್,
ನಾನು ನೋಡ್ದಂಗೆ ನನಗೆ ಚೆನ್ನಾಗಿ ಇಷ್ಟ ಆದ್ರೆ ಇಷ್ಟ ಇದೆ ಅಂತೀನಿ.
ನೀವು ಯಾವ ಬೀಡ್ ಬೇಕು ಆ ಬೀಡು ತಂದು ಕೊಡ್ತೀನಿ ಸರ್.
ಓಕೆ ಮನ್ಸ, ಓಕೆ ಮನ್ಸ.
HF ಬೇಕು, ಜರ್ಮನ್ ಬೀಡ್ ಬೇಕು, ಬೇಕಾದ್ರೆ ಪ್ಯೂರ್ ಜರ್ಸಿ ಬೇಕು, ನೀವು ಯಾವ ಬೀನ್
ಹ್ಞೂ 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 ಹಾಂ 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 ಓಕೆಪ್ಪ, ಓಕೆ, ನಂಬರ್ ಹಾಕಿರ್ತೀನಿ ತಗೊಳ್ಳಿ, ನೋಡೋಣ.
ಮೇವು ಹಾಕ್ತೀವಿ ಸರ್, ಒಣ ಮೇವು ಹಾಕ್ತೀವಿ ಸರ್.
ವ್ಯಾಪಾರಸ್ಥರು ಈಗ ಅತಿ ಹೆಚ್ಚು ಒಣ ಮೇವೇ ಹಾಕ್ತಾರೆ, ನೀವು ಬಟ್ ಹಸಿ ಮೇವು.
ಹ್ಞೂ ಸರ್. ಇಲ್ಲ, ನಮ್ಮ ಗದ್ದೆಯಲ್ಲಿ ಇರುವಂತ ಕಾರಣಕ್ಕೆ ತಗೊಂಬಂದು ಹಾಕ್ತೀವಿ ಸರ್ ಈಗ ಸದ್ಯಕ್ಕೆ.
ಹಾಂ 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 ಹೌದಾ?
ಹಾ, ನಾವು ಆಮೇಲೆ ಕ್ಲೋಸ್ ಮಾಡ್ತೀವಿ ಸರ್, ಬರೀ ಒಣ ಹುಲ್ಲು ಹಾಕ್ತೀವಿ.
ಹಾಂ ಹಾಂ
ಅಂದ್ರೆ ಬಹಳ ದನ ಆಗ್ತಾವಲ್ಲ ಸರ್, ಮೇಂಟೆನೆನ್ಸ್ ಮಾಡಕ್ ಆಗಲ್ಲ.
ಹೌದಾ, ನಂಗೆ ಹಸಿ ಮೇವು ಆಗಲ್ಲ ಆಗಲ್ಲ. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಮನ್ಸೂರ್ ಹತ್ರ ಕೆಲವು ಹಸುಗಳನ್ನ ಪರಿಚಯ ಮಾಡಿಕೊಡ್ತಾ ಇದ್ದೆ. ಜರ್ಮನ್ ಬ್ರೀಡು, ಆಮೇಲೆ ಆ ಕಡೆ ಹಾಲೋ ಬ್ಲಾಕ್ ಅಲ್ಲಿ ಅದು ನಾನು ಹೇಳಿದೆ ನಿಮ್ಗೆ, ಇವೆಲ್ಲ ಕ್ರಾಸ್ ಬ್ರೀಡ್ ಅಂತೂ ಅನ್ಸುತ್ತೆ. HF ಅಲ್ಲಿ ಪ್ಯೂರಿಟಿ ಇರೋಂಥ ಹಸುಗಳು. ಇದು ಬೋಡಿನೇ, ಅದು ಬೋಡಿನೇ. ಇವೆಲ್ಲ ಹಸುಗಳು ಮಾರಾಟಕ್ಕಿರುವಂಥದ್ದು. ಈ ಹುಡುಗ ನಮಗೆ ಪ್ರಾರಂಭದಲ್ಲಿ ಹೇಳ್ಬಿಡ 70-75 ಸಾವಿರದ ಮೇಲೆ ಸಿಗುತ್ತೆ ಸರ್. ಹೆಚ್ಚು ಕಡಿಮೆ ನಿಮ್ಮ ಕಡೆಯಿಂದ ಬಂದ್ರು, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರು ಕೂಡ ವ್ಯಾಪಾರ ಆದ್ರೆ ದೂರದಲ್ಲಿದ್ರೆ ಒಂದಿಷ್ಟು ಅದರಲ್ಲೂ ಬಿಡುವು ಮಾಡ್ಕೊಡ್ತೀನಿ ಅಂತೆ. ಇವೆಲ್ಲವೂ ಕೂಡ ಸೇಲಿಗಿರುವಂಥದ್ದು. ಅಂದಾಗೆ ನಿಮಗೆ ಈ ವಿಡಿಯೋ ಈ ಪರಿಚಯಾತ್ಮಕವಾಗಿದ್ದು, ನಿಮ್ಗೆ ಹಸು ಪರಿಶೀಲನೆ ಏನಾದ್ರು ಇದ್ರೆ ನೇರವಾಗಿ ಮನ್ಸೂರಿಗೆ ಕಾಲ್ ಮಾಡಿ ನೀವು ಮಾಹಿತಿಯನ್ನು ಪಡ್ಕೋಬೋದು. ನಾನು ಮಧ್ಯವರ್ತಿಯಾಗಿ ಇದರಲ್ಲಿ ಇರೋದಿಲ್ಲ. ಜಸ್ಟ್ ಏನೇ ನಿಮ್ಮ ವ್ಯಾಪಾರ ವ್ಯವಹಾರ ಏನೇ ಇದ್ದರೂ ಕೂಡ ಅವರೊಂದಿಗೆ ನೀವು ಇಟ್ಕೊಂಡು ವ್ಯವಹರಿಸ್ಕೋಬೇಕಾಗಿ ನೀವು ಕೇಳ್ತಾ, ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗಂದ ಹಾಗೆ ನನ್ನ ಇನ್ಸ್ಟಾದಲ್ಲೂ ಕೂಡ ID ಇದೆ, ನೀವು Aru Arfa ಹರ್ಷದಲ್ಲಿ 34 ಅಂತೇಳಿ ಅದಕ್ಕೂ ಕೂಡ ನೀವು ಫಾಲೋ ಮಾಡ್ಬೋದು. Thank you ಸ್ನೇಹಿತರೆ, thank you so much.